ತುಂಬ ಚೆನ್ನಾಗಿದೆ ಸಿನಿಮಾ ಸರ್. ಇದು ಬರಬೇಕಾದ್ರೆ ಆರ್ ಆರ್ ಮೂವಿ ಅಂತಲೇ ಅನ್ಕೊಂಡಿರಲಿಲ್ಲ. ಆ ಒಳಗಡೆ ಹೋದಾಗ ತುಂಬ ಆರ್ ಆರ್ ಫೀಲ್ ಆಯಿತು. ಇಲ್ಲಿ ಮೇನ್ ಸ್ಪೆಷಲ್ ಬಂದು ಕೋಮಲ್ ಸರ್ ಆ್ಯಕ್ಟಿಂಗ್. ಒಂದು ಮನೇಲಿ ಕೂತ್ಕೊಂಡು ಅಳ್ಬೇಕಾದ್ರೆ ನಮಗೆ ಅಲ್ಲೇ ಎದುರುಗಡೆ ಅಳ್ತಾ ಇದ್ದಾರೆ ಅನ್ನೋ ಫೀಲ್ ಬರ್ತಾಯಿತ್ತು. ಸೊ ಈ ಥರ ಸಿನಿಮಾ ಕನ್ನಡ ಸಿನಿಮಾದಲ್ಲಿ ಸಬ್ಜೆಕ್ಟ್ ಬರೋದು ತುಂಬ ಕಷ್ಟ. ಸೊ ಎಲ್ರಿಗೂ ಮೆಸೇಜ್ ಕೊಡೋದೇನೆಂದರೆ ಒಂದ್ಸಲ ಬಂದು ಸಿನಿಮಾ ನೋಡಿ ಅಂತ. Thank you, ಧನ್ಯವಾದ. ಮ್ಯೂಸಿಕ್ಕು ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ದಾರೆ. ಒಳಗಡೆ ಕೂತ್ಕೊಂಡಾಗ ನಮಗೆ ಕಿವಿಲಿ ಲೈವ್ ಫೀಲ್ ಆಗ್ತಾಯಿತ್ತು. ಸೊ ಅದು ತುಂಬ ಇಷ್ಟ ಆಯಿತು.
ಮತ್ತು ಎಲ್ಲರೂ ತುಂಬ ಚೆನ್ನಾಗಿ, ತನಿಷಾ ಮೇಡಮ್ ಎಸ್ಪೆಷಲಿ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೋಮಲ್ ಸರ್ ಮತ್ತು ಆರ್ ಕೆ ಸರ್ ಇಲ್ಲಾಂದರೆ ಈ ಸಿನಿಮಾ ಆಗ್ತಿರ್ಲಿಲ್ಲ. ತುಂಬ ಕಷ್ಟಪಟ್ಟಿದ್ದಾರಪ್ಪ. ಅದಕ್ಕಾದರೂ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ತುಂಬ ದೊಡ್ಡ ಪ್ರಯತ್ನ, ಎರಡು ವರ್ಷದಿಂದ ಕಷ್ಟಪಡ್ತಾ ಇದ್ದಾರೆ. ಸೊ ನೋಡಿ, ಮುಂಚೆನೇ ಬರಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು ಅಷ್ಟೇ. ನನಗೆ ಹಾಡು ತುಂಬ ಇಷ್ಟ ಆಯಿತು. ಕೋಮಲ್ ಸರ್ ನಟನೆ ಮತ್ತು ತನಿಷಾ ಮೇಡಮ್ ನಟನೆ ತುಂಬ ಇಷ್ಟ ಆಯಿತು. ಒಂದು ಕೋಣ ಇಟ್ಕೊಂಡು ಅಷ್ಟು ತನಕ ಸ್ಟೋರಿ ತೊಗೊಂಡು ಹೋಗ್ತಾರೆ ಕೊನೆ ತನಕ. ಸೊ ಅದು ತುಂಬ ಇಷ್ಟ ಆಯಿತು.
ಚೆನ್ನಾಗಿದೆ.
ತುಂಬ ತುಂಬ ಚೆನ್ನಾಗಿದೆ ಫಿಲಮು. ತನುಷ್ ಅವ್ರದ್ದು ತುಂಬ ಚೆನ್ನಾಗಿದೆ, ಕೋಮಲ್ ಅವ್ರದ್ದು ಚೆನ್ನಾಗಿದೆ ಚೆನ್ನಾಗಿದೆ ಫಿಲಮು. Super super super. Tanush ಅಕ್ಕನು super ಚೆನ್ನಾಗಿದೆ ಚೆನ್ನಾಗಿದೆ.
ಸಿನಿಮಾ ಅಂತೂ ಸೂಪರ್ ಡೂಪರ್ ಆಗಿದೆ, ಚೆನ್ನಾಗಿ ಬರ್ತಿದೆ, ಸಖತ್ತಾಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ.
ಏನ್ ಇಷ್ಟ ಆಯ್ತು ನಿಮ್ಗೆ ಆಸ್ ಅನ್ ಆಡಿಯನ್?
ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಸಿನಿಮಾನೇ ತುಂಬ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ, ನೀವು ಬಂದು ನೋಡಿ ಅಷ್ಟೇ ನಾನು ಹೇಳೋದು. ಸೂಪರ್ ಆಗಿದೆ.
ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹ್ಮ್? ರಿಷಬ್ ಶೆಟ್ಟಿಗಿಂತ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾ?
ಕತೆ ಇಷ್ಟ ಆಯ್ತು.
ತನಿಷಾ ಮೇಡಮ್ ಕೋಮಲ್ ಸರ್ ಮಾಡಿದ್ದಾರೆ, ಅದ್ರ ಬಗ್ಗೆ?
ಅವರಿಬ್ಬರದ್ದು ಕಾಂಬಿನೇಷನ್ ಚೆನ್ನಾಗಿದೆ ಆ್ಯಂಡ್ ಕ್ಯಾಮ್ರಾ ವರ್ಕು ಅದ್ಭುತವಾಗಿದೆ. ಡಿ ಒ ಪಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಸಿನಿಮಾದಲ್ಲಿ ಮೇಯ್ನ್ ಕತೆ ಏನಿದೆ ಅದು ತುಂಬ ಚೆನ್ನಾಗಿದೆ.
ಮಾಡಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ನೋಡಿ, ಕನ್ನಡ ಕಲಾವಿದರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ.
ಇದೆ ಸಿನಿಮಾ. ನಂಗೆ ಸೀಟ್ ಸಿಗದೇ ಇರೋಷ್ಟು ಜನ ಇವತ್ತಿದ್ರು, ಭಾಳ ಖುಷಿ ಆಯಿತು. ಇದೇ ಥರ ಒಂದು ನೂರು ದಿನನೂ ಜನ ಸೇರಿ ಈ ಸಿನಿಮಾನ ನೋಡಬೇಕು ಅಂತ ಆಸೆ. ಯಾಕೆಂದರೆ ಭಾಳ ತುಂಬ ಚೆನ್ನಾಗಿ ತಗೊಂಡೋಗಿದ್ದಾರೆ ಸಿನಿಮಾನ. ಕಾಮಿಡಿ ಇದೆ, ಎಲ್ಲ ಥರ ಒಂದು ಫ್ಯಾಮಿಲಿ ಕೂತು ನೋಡುವಂಥ ಸಿನಿಮಾ. ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ. ಆ್ಯಕ್ಚುಲಿ ಬಿಲ್ಲೇ ಎಲ್ಲ ಬಾಣ ಇತ್ತು, ಅವರು ಬಿಲ್ಲು ಬೇರೆಯವರು ಯೂಸ್ ಮಾಡಿಬಿಟ್ರು, ನನಗೆ ಸಿಗಲಿಲ್ಲ. Thank you, thank you.